ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ಮಕ್ಕಳಂತೆ ಮರಗಿಡಗಳನ್ನ ಪ್ರೀತಿಸಿ ಇಡೀ ವಿಶ್ವಕ್ಕೆ ಮಾದರಿಯಾದ ಸಾಲುಮರದ ತಿಮ್ಮಕ್ಕ ವಿಶ್ವ ಮಾನವರು ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯ ಉಪಾಧ್ಯಕ್ಷ ರೆಡ್ಡಿಹಳ್ಳಿ ವೀರಣ್ಣ ಹೇಳಿದ್ದಾರೆ. ಅವರು ನಗರದ ಚಿತ್ರದುರ್ಗ ರಸ್ತೆಯಲ್ಲಿ ಇರುವ ಸಾಲುಮರದ ತಿಮ್ಮಕ್ಕ ಉದ್ಯಾನವನದಲ್ಲಿ ಕೆಆರ್ ಪಕ್ಷ ಹಾಗೂ ರೈತ ಸಂಘದಿಂದ ಆಯೋಜಿಸಿದ್ದ ತಿಮ್ಮಕ್ಕನವರ ನುಡಿನಮನ ಕಾರ್ಯಕ್ರಮದಲ್ಲಿ ಮಾತನಾಡಿದರು.
ನಾವು ಸಹ ಸಾರ್ವಜನಿಕರು, ನಾವು ಸಹ ಪರಿಸರ ಕಾಳಜಿಯನ್ನು ವಹಿಸ್ಕೋಬೇಕು.
ನೂರಾರು ಮರಗಳನ್ನ ಹೆಮ್ಮರವಾಗಿ ಬೆಳೆಸಿದ ಇವರ ಕೆಲಸ ಶ್ಲಾಘನೀಯ.
ಈ ತಾಯಿ ಯಾರಿಗೋಸ್ಕರ ಮಾಡಿದ್ರು ಅನ್ನೋದ್ರೆ ನಮ್ಗಳಿಗೋಸ್ಕರ.
ಸಸಿ ನೆಟ್ಟು ಪೋಷಣೆ ಮಾಡಿ ಸಾಕಿದ ಕೀರ್ತಿ ಸಾಲುಮರದ ತಿಮ್ಮಕ್ಕ ಇವರಿಗೆ ಸಲ್ಲುತ್ತದೆ.
ಹಾಗಾಗಿ ನಾವು
ಬದುಕಿನ ಸಾರ್ಥಕತೆ ಪಡೆದುಕೊಳ್ಳಲು ಸಾಲುಮರದ ತಿಮ್ಮಕ್ಕ ಅವರ ರೀತಿ, ಮರಗಿಡಗಳನ್ನ ಬೆಳೆಸಿದ ರೀತಿ, ಅವರ ನಿಸ್ವಾರ್ಥ ಸೇವೆಯ ಮನೋಭಾವನೆ ಪ್ರತಿಯೊಬ್ಬರೂ ಬೆಳೆಸಿಕೊಳ್ಳಬೇಕು. ಹೆಚ್ಚು ಹೆಚ್ಚು ಗಿಡ ಮರಗಳನ್ನ ಬೆಳೆಸುವ ಮೂಲಕ ಪರಿಸರವನ್ನ ಉಳಿಸಬೇಕು ಎಂದರು.
ಅಥವಾ ಅತಿ ಕಡಿಮೆ ಮಳೆ ಆಗುವಂತ ಪ್ರದೇಶ ಏನಪ್ಪ ಅಂದ್ರೆ ನಮ್ಮ ಚಳ್ಳಕೆರೆ.
ಕೆಆರ್ ಪಕ್ಷದ ನಗರಂಗೆರೆ ಮಹೇಶ್ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಅಭಿವೃದ್ಧಿ ಹೆಸರಿನಲ್ಲಿ ಮರಗಳ ಮಾರಣ ಹೋಮ ನಡೆಯುತ್ತಿದ್ದು, ಹಸಿರು ಕಾಡು ಹೋಗಿ ಕಾಂಕ್ರೀಟ್ ನಾಡು ನಿರ್ಮಾಣವಾಗಿದ್ದು, ಇದರಿಂದ ಪರಿಸರದಲ್ಲಿ ಅಸಮತೋಲನ ಉಂಟಾಗುತ್ತಿದೆ.
ಅಂದ್ರೆ ಅಂತ ಬಯಲುಸೀಮೆ ಪ್ರದೇಶದಲ್ಲಿರ್ತಕ್ಕಂಥ ಪರಿಸ್ಥಿತಿನಲ್ಲಿ ಇರುವಂತ ನಾವುಗಳು, ಇಲ್ಲಿಯ ಬಯಲುಸೀಮೆಯಲ್ಲಿ ಪ್ರತಿಯೊಬ್ಬರಲ್ಲೂ ಮನವಿ ಮಾಡ್ತಾ ಇದ್ದೀನಿ. ಮನೆಗೊಂದು ಇರ್ತಕ್ಕಂಥ ಜಾಗದಲ್ಲಿ ನೀವು ಇರತಕ್ಕಂಥ ರಸ್ತೆ ಬದಿಯಲ್ಲಿ ಪರಿಸರವನ್ನ, ಮರಗಿಡವನ್ನು ಬೆಳೆಸುವಂತ ಪ್ರಯತ್ನವನ್ನು ಮಾಡಿ.
ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕ ಪರಿಸರ ಪ್ರೇಮಿಯಾಗಿದ್ರು ಎಂದರು.
ಆ ಒಂದು ಪರಿಸರ ಕಾಳಜಿಯನ್ನು ಹೆಚ್ಚು ತೋರಿಸಿರುವಂತಹ ಒಂದು ಧೀಮಂತ ಮಹಿಳೆ ಹಾಗೂ ಒಂದು ಇವರಿಗೆ ಪ್ರಶಸ್ತಿ ಬಂದಿರೋ ಜೊತೆಗೆ ನಾವು ಇವತ್ತು ನಾವು ಸಹ ಸಾರ್ವಜನಿಕರು, ನಾವು ಸಹ ಇವತ್ತು ಪರಿಸರ ಕಾಳಜಿಯನ್ನು ವಹಿಸ್ಕೋಬೇಕು. ಇವತ್ತು ಈ ತಾಯಿ ಯಾರಿಗೋಸ್ಕರ ಮಾಡಿದ್ರು ಅಂದ್ರೆ ಈಗ ನಮ್ಗಳಿಗೋಸ್ಕರ ಮಾಡಿರುವಂಥದ್ದು. ಹಾಗಾಗಿ ನಾವು ಸಹ ಸುತ್ತಮುತ್ತಲಿರ್ತಕ್ಕಂಥ ಪರಿಸರವನ್ನು ಉತ್ತಮವಾಗಿ ಇಟ್ಕೋಬೇಕು. ಆದರೆ ಈಗಿನ ಇರ್ತಕ್ಕಂಥ ನೀವು ನೋಡ್ತಾ ಇದ್ರ ನಮ್ಮ ಚಳ್ಳಕೆರೆ ಭಾಗದಲ್ಲಿ ಇವಾಗ ಒಂದು ಕ್ವಿಜ್ ಕಾಂಪಿಟೇಷನಲ್ಲೇ ಬರ್ತಾ ಇದೆ, ಅತಿ ಹೆಚ್ಚು ಅಥವಾ ಅತಿ ಕಡಿಮೆ ಮಳೆ ಆಗುವಂಥ ಪ್ರದೇಶ ಅದಪ್ಪ ನಮ್ಮ ಚಳ್ಳಕೆರೆ. ಅಂದರೆ ಅಂಥ ಬಯಲುಸೀಮೆ ಪ್ರದೇಶಗಳಿರ್ತಕ್ಕಂಥ ಪರಿಸ್ಥಿತಿನಲ್ಲಿ ಇರುವಂಥ ನಾವುಗಳು ಇಲ್ಲಿಯ ಬಯಲುಸೀಮೆಯಲ್ಲಿ ಇರ್ತಕ್ಕಂಥ ನಾವುಗಳು ಸಹ ಪ್ರತಿಯೊಬ್ಬರಲ್ಲೂ ಮನವಿ ಮಾಡ್ತಾ ಇದ್ದೀನಿ. ಮನೆಗೊಂದು ಅಥವಾ ನೀವಿರ್ತಕ್ಕಂಥ ಜಾಗದಲ್ಲಿ ಅಥವಾ ನೀವು ಇರತಕ್ಕಂಥ ರಸ್ತೆ ಬದಿಯಲ್ಲಿ ಆಗಲಿ ಪರಿಸರವನ್ನು, ಮರ ಗಿಡವನ್ನು ಬೆಳೆಸುವಂಥ ಪ್ರಯತ್ನವನ್ನು ಮಾಡಿ ದಯವಿಟ್ಟು. ಹಾಗೆ ಇರುವಂಥ ಮರಗಳನ್ನು ದಯವಿಟ್ಟು ಯಾರು ಕಡಿಬೇಡಿ. ನಮ್ಮ ಅಭಿವೃದ್ಧಿ ಮಾಡಿಸ್ಬೇಕು ಅಂತ ಹೇಳಿ ಮರವನ್ನು ಕಡಿತಾರಲ್ಲ, ಅದು ಒಂದು ರೀತಿ ಒಂದು ಅವ್ರಿಗೆ ಏನು ಹೇಳಬೇಕು ನನಗೆ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಅಭಿವೃದ್ಧಿ ಮಾಡಬೇಕು, ಅದಕ್ಕೆ ಸಹ ಸರಿಯಾದಂತಹ ಮಾರ್ಗಗಳು ಸಹ ಸಿಗುತ್ತೆ, ಸೊಲ್ಯೂಷನ್ ಸಿಗುತ್ತೆ. ಅದೇ ಉಳಿಸುವ ಬೆಳೆಸುವ ಒಂದು ಹಿತಾಸಕ್ತಿ ಇದ್ರೆ ಮಾತ್ರ ಆ ರೀತಿ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಆದರೆ ನಮಗೆ.